ಐದು ಗ್ಯಾರಂಟಿಗಳಲ್ಲಿ ಒಂದು ಗ್ಯಾರಂಟಿ ಅದು ಯುವನಿಧಿ. ಅಂದ್ರೆ ಈ ರಾಜ್ಯದ ಯುವಕರ ಭವಿಷ್ಯವನ್ನ ಕಟ್ಟಿಕೊಡ್ಬೇಕು, ಅವರಿಗೆ ಒಳ್ಳೆ ಒಂದು ಉದ್ಯೋಗ ಅವಕಾಶ ಕೊಡಬೇಕು, ಈ ರಾಜ್ಯದ ಯುವಕರ ಯೋಗಕ್ಷೇಮವನ್ನು ನಮ್ಮ ಸರ್ಕಾರ ನೋಡ್ಕೊಳ್ತದೆ ಅಂತಕ್ಕಂಥ ಒಂದು ಸದುದ್ದೇಶದಿಂದ ಈ ರಾಜ್ಯದಲ್ಲಿ ಅನೇಕ ಕಾರ್ಯಕ್ರಮಗಳು, ಅದರಲ್ಲಿ ಯುವ ನಿಧಿ, ಈ ರಾಜ್ಯದಲ್ಲಿ ಯಾರು ಡಿಗ್ರಿ ಡಿಪ್ಲೊಮಾ ಪಾಸ್ ಆಗಿರ್ತಾರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ನಂತರ ಯಾರಿಗೆ ಉದ್ಯೋಗ ಸಿಗಲ್ಲ ಅವರಿಗೆ ಪ್ರತಿ ತಿಂಗಳು ಮೂರ್ ಸಾವಿರ ರೂಪಾಯಿ ಎರಡು ವರ್ಷ ತನಕ ಕೊಡ್ತಕ್ಕಂಥ ಯುವ ನಿಧಿ ಕಾರ್ಯಕ್ರಮ ಈಗಾಗಲೇ ಎರಡು ಲಕ್ಷ ಎಪ್ಪತ್ತೇಳು ಸಾವಿರ ಮಕ್ಕಳು ಎನ್ರೋಲ್ಮೆಂಟ್ ಆಗಿದ್ದಾರೆ. ನಮ್ಮ ಉದ್ದೇಶ ಕೇವಲ ಅವರಿಗೆ ಅನ್ಎಂಪ್ಲಾಯ್ಮೆಂಟ್ ಅಲವೆನ್ಸ್ ಕೊಡೋದಷ್ಟೇ ಅಲ್ಲ, ಅವರಿಗೆ ಉದ್ಯೋಗ ಕೊಡಿಸ್ಬೇಕು ಅಂತಕ್ಕಂಥ ಒಂದು ಸದುದ್ದೇಶ ನಮ್ಮ ಸರ್ಕಾರಕ್ಕಿದೆ.